ಸಾವಿರದ ಒಂಬೈನೂರ ಎಪ್ಪತ್ತೈದು ಆರಂಭವಾದ ಕೋಲಾರ ಪತ್ರಿಕೆಯು ತನ್ನ ಅಮೂಲ್ಯವಾದ ಸೇವೆಯನ್ನು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒದಗಿಸುವ ಮೂಲಕ ಸಾರ್ಥಕ ಸುವರ್ಣ ಸಂಭ್ರಮವನ್ನು ಆಚರಿಸುತ್ತಿದೆ. ಅವಿಭಜಿತ ಕೋಲಾರ ಜಿಲ್ಲೆಯ ಜನರ ಬದುಕು ಭಾವನೆಗಳಿಗೆ ಕಾಲಕಾಲಕ್ಕೆ ತಕ್ಕಂತೆ ಸ್ಪಂದಿಸಿ ಎರಡೂ ಜಿಲ್ಲೆಗಳ ಜೀವ ಜನಜೀವನದಲ್ಲಿ ಹಾಸುಹೊಕ್ಕಾಗಿರುವ ಕೋಲಾರ ಪತ್ರಿಕೆಯ ಐವತ್ತು ವರ್ಷಗಳ ಸಾರ್ಥಕ ಸೇವೆಯನ್ನು ಕೋಲಾರ.
ಪ್ರಾಸ್ತಾವಿಕವಾಗಿ ಮಾತನಾಡಿದಂತಹ ಕೆ ಎಸ್ ಗಣೇಶಣ್ಣ ಅವರಿಗೆ ಧನ್ಯವಾದಗಳು. ಅದೇ ರೀತಿ ಈಗ ಇನ್ನು ಮತ್ತೊಬ್ಬ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾದಂತಹ ಯು ಮುನಿರಾಜ್ ಅವರು ಮಾತಾಡಬೇಕಾಗಿ ವಿನಂತಿ.
ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಒಂದು ಸುಮಾರು ಒಂದು ಒಂದು ವರ್ಷದಿಂದ ಈಚೆಗೆ ಹಿರಿಯರನ್ನ ನೆನಪಿಸ್ಕೊಂಡು ಅವ್ರ ಹುಟ್ಟಿದಬ್ಬವನ್ನು ನಾವು ಆ ಸಂಘ ಆಚರಣೆ ಮಾಡ್ಕೊಂಡು ಬರ್ತಾ ಇತ್ತು. ಇದಿತ್ತು ಏನೋ ಸಣ್ಣದಾಗಿ ಪ್ರೆಸ್ಸು, ಅಲ್ಲಿ ಇದು ಮಾಡಿ ಪ್ರಿಂಟಿಂಗ್ ವಾಗ್ರತ ವಾಗ್ರತ ಅಲ್ಲ ಅಲ್ಲ ಇವರ ಅಲ್ಲ ಇವ್ರ ಹತ್ರ ಯೂನಸ್ಸು ಅಲ್ಲ,
Narayana,
ಅದೇ ರಾಮೇಶ್ವರ ಪಕ್ಕದಲ್ಲಿ ಒಂದು ಹಾಂ ಪ್ರಿಂಟಿಂಗ್ ಹಾಕ್ಬೋದು.
Lakshminarayana, Lakshminarayana,
ನಾವು National purpose.
national press.
ನಾನು ಆವಾಗ ಎಂಬತ್ತೊಂದರಲ್ಲಿ ಎಂಬತ್ತು ಎಂಬತ್ತೊಂದರಲ್ಲಿ ಕಾವೇರಿ ಪ್ರಿಂಟರ್ಸಲ್ಲಿ ಕೆಲಸ ಮಾಡ್ತಾ ಇದ್ದೆ ನಾನು. ಅವಾಗ ಅಲ್ಲಿ ಅಲ್ಲಿರೋ ಟೈಪ್ಸು, ಹೆಡ್ಡಿಂಗ್ ಟೈಪ್ಸು ಈ ಕೋಲಾರ ಪತ್ರಿಕೆಯಲ್ಲಿ ಅಷ್ಟು ತಗೊಳ್ತಾ ಇಲ್ಲ. ಯಾಕೆಂದರೆ ಈ ಸಣ್ಣ ಸಣ್ಣ ಪೇಪರ್ಗಳಿದೆ ಅಲ್ಲಿ sixteen point thirty six point ಅಂದರೆ ಜಾಸ್ತಿ. ಅದಕ್ಕಿಂತ ಹೆಚ್ಚಾಗಿ ಹೆಡ್ಡಿಂಗ್ ಲೈನ್ ಕೊಡಬೇಕಾದ್ರೆ ಕೋಲಾರ ಪತ್ರಿಕೆಗೆ ಹೋಗ್ಬೇಕಾಗಿತ್ತು. ಕೋಲಾರ ಪತ್ರಿಕೆಗೆ ಹೋದರೆ ಕರೆಕ್ಟಾಗಿ ಒಂಬತ್ತು ಒಂಬತ್ತುವರೆ ಒಂಬತ್ತು ಗಂಟೆಗೆ ಬಂದು ಕೂತ್ಕೊಂಡಿರೋರು ರಾಯರು. ಸರ್ ಈ ಥರ ವಿಜಯ್ ಕುಮಾರ್ ಕಳಿಸಿದ್ದಾರೆ ಸರ್, ವರದರಾಜ್ ನಾಯ್ಡು ಕಳಿಸಿದ್ದಾರೆ ಸರ್ ಅಂದರೆ, ಏನ್ರಿ ಏನು ಗೊತ್ತು, ಏನು ಹೋಗಕ್ಕೆ ಆಗಲ್ಲ ಬಿಡ್ರಿ, ಅಲ್ಲೇ ಅಲ್ಲಿರ್ಬೇಕಲ್ಲಿ, ಅವ್ರು ಇಲ್ಲಿ ಕೂತಿದ್ರೆ ಅಲ್ಲಿರ್ಬೇಕು ನಾವು. ಏನ್ರಿ ಹ್ಮ್ ಸರ್ ಈ ಥರ ಕಳಿಸಿದಾರೆ, ಹಾಂ ನೋಡು ನೋಡು ನೀ ತಗೊಂಡೋಗು ತಗೊಂಡೋಗಿ ಮತ್ತೆ.
ಸಭೆಯಲ್ಲಿ ನೆರೆದಿರುವಂಥ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ಇವತ್ತು ನಿಮ್ಮ ಮುಂದೆ ಟೇಕಲ್ ಲಕ್ಷ್ಮೀಶ್ ಅಂತ ನಿಂತ್ಕೊಂಡು ಮಾತಾಡೋದ್ರ ಕಾರಣನೇ ಕೆ ಪ್ರಹ್ಲಾದರಾಯರು. ಇವತ್ತು ನಮ್ಮ ಊರಿನಲ್ಲಿ ನನ್ನ ಕರೆಯೋದು ಪತ್ರಿಕೆ ಲಕ್ಷ್ಮೀಶ್ ಅಂತಲೇ ಕರೆಯೋದು. ಇವತ್ತೇನ ಬೆಳೆದಿದ್ದೀನಿ ಅಂತಂದರೆ ಸುಮಾರು ಇವತ್ತು ನಾನು ಪತ್ರಿಕಾರಂಗಕ್ಕೆ ಬಂದು ಇಪ್ಪತ್ತೇಳು ವರ್ಷ ಆಯಿತು. ಇಪ್ಪತ್ತೇಳು ವರ್ಷದಿಂದನೂ ರಾಯರ ಹೆಸರಲ್ಲೇ ಬೆಳೆದಿರೋದು. ಅದಾದಮೇಲೆ ನನಗೆ ರಾಜ್ಯ ಪತ್ರಿಕೆಗಳು ಬಂತು, ಎಲ್ಲವೂ ಬಂತು. ಒಂದು ಎರಡು ವಿಚಾರನ ಹೇಳ್ಬಿಟ್ಟು ಇದು ಮಾಡ್ತೀನಿ. ಒಂದು, ನಾನು ಕೋಲಾರ ಪತ್ರಿಕೆಗೆ ಬಂದಾಗ ಒಂದು ಐದು ಆರು ವರ್ಷ ಆಗಿತ್ತು. ಕನ್ನಡಪ್ರಭದಲ್ಲಿ ಟೇಕಲ್ ವಿಭಾಗದಲ್ಲಿ ವರದಿಗಾರರು ಬೇಕು ಅಂತ ಒಂದು ಆ್ಯಡ್ ಹಾಕಿದ್ರು. ನಾನೇನು ಮಾಡಿದೆ, ಅವ್ರು ಹೇಳಿದ್ರು ನಿಮ್ಮ ಯಾವ್ದನ್ನ ಪತ್ರಿಕೆಗಳಲ್ಲಿದ್ದರೆ ಅದ್ರದ್ದೊಂದು ಕಾಪಿ ತೊಗೊಂಬನ್ನಿ, ಮತ್ತು ಏನನ್ನ ಜರ್ನಲಿಸಮ್ ಮಾಡಿದರೆ ಒನ್ ಇಯರ್ ಇತ್ತಾಗ ಜರ್ನಲಿಸಮ್ ಅದ್ರದ್ದು ಏನಾನ ಇದ್ದರೆ ಕಾಪಿ ತೊಗೊಬನ್ನಿ ಅಂತ. ಕನ್ನಡಪ್ರಭದಲ್ಲಿ ಜಯರಾಮ್ ಅಡಿಗರು ಅಂತ ಹೇಳ್ಬಿಟ್ಟು ಸುದ್ದಿ ಸಂಪಾದಕರಾಗಿದ್ದರು, ರಾಜನ್ ಅಂತ ಸಂಪಾದಕರಿದ್ದರು. ನಾನು ರಾಯರ ಹತ್ರ ಹೋದೆ, ಸರ್ ಈ ಥರ ಕನ್ನಡಪ್ರಭ ರಾಜ್ಯ ಪತ್ರಿಕೆಯವರು ಈ ಥರ ಇಂಟರ್ವ್ಯೂ ಕರೆದಿದ್ದಾರೆ, ಟೇಕಲ್ ವ್ಯಾಪ್ತಿಗೆ ಸುದ್ದಿಗೆ ತಗೊಂಬಣ ಅಂತಿದ್ದೀನಿ ಸರ್, ಹೋಗ್ತಾ ಇದ್ದೀನಿ ಅಂತ. ಏನೂ ಇಲ್ಲಯ್ಯ, ನಾನು ಕೋಲಾರ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿ ಯಾರನ್ನ ಆಗಲಿ ಅಲ್ಲಿ ನೀನು ಸರ್ ಒಂದು ಲೆಟ್ರು ಏನು ಬೇಡ ಹೋಗಯ್ಯ ಅಂತಂದು. ಸರಿ, ಸೀದಾ ನಮ್ಮೂರಿನಿಂದ ಟ್ರೈನ್ ಇತ್ತು, ಹೋದೆ. ಇಂಟರ್ವ್ಯೂಗೆ ನಮ್ಮ ಮಾಲೂರು ತಾಲೂಕಿಂದ ಇಬ್ಬರು ಮೂವರು ಬಂದಿದ್ದರು ಟೇಕಲ್ಗೆ, ಟೇಕಲ್ ವಿಭಾಗದಲ್ಲಿ ವರದಿಗಾರರಾಗೋದಕ್ಕೆ. ಹೋದೆ, ರಾಜನ್ ಅವರು ನನ್ನ ಇಂಟರ್ವ್ಯೂ ಮಾಡಿದ್ರು. ನೀನು ಎಲ್ಲಿ ಕೆಲಸ ಮಾಡ್ತೀಯಾ ಅಂತಂದರು. ಸರ್ ಕೋಲಾರ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ಓ, ಕೆ ಪ್ರಹ್ಲಾದರಾಯರು ಸಂಪಾದಕರಲ್ವಾ? ಹಾಂ ಹ್ಞೂ ಸರ್ ಅಂತಂದರು. ಸರಿ, ಇವ ನೀವು ಅಪಾಯಿಂಟೆಡ್ ರೀ ಅಂತಂದರು. ಈ ಹಿಂದೆ ಹೋದವ್ರು ನಮ್ಮ ಟೇಕಲ್ನವ್ರು ಇನ್ನಿಬ್ಬರು ಹೋಗಿದ್ರು, ಅವ್ರಿಗೆಲ್ಲ ಸುದ್ದಿ ಬರೀರಿ ಹಾಗೆ ಹೇಗೆ ಅಂತೆಲ್ಲ ಕೊಟ್ಟಿದ್ರು. ಪಕ್ಕದಲ್ಲಿ ಎಡಿಟರ್ ಇದ್ದರು ರಾಜನ್, ಅವ್ರು ಹೇಳಿದ್ರು, ಲಕ್ಷ್ಮೀಶ್ ಒಂದು ಲೆಟ್ರ್ ಬರೀರಿ ನೋಡೋಣ, ಈ ಒಂದು ಯಾವುದನ್ನ ಒಂದು ಸುದ್ದಿ ಬರೀರಿ ಅಂತ. ನಾನು ಹಿಂದಿನ ದಿನ ನಮ್ಮೂರಿನಲ್ಲಿ ಒಂದು ಕ್ರೀಡಾಕೂಟ ಆಗಿತ್ತು, ಕ್ರೀಡಾಕೂಟದ ಒಂದು ಸುದ್ದಿ ಬರೆದೆ. ಒಂದು ಎರಡರಿಂದ ಮೂರು ನಿಮಿಷದಲ್ಲಿ ಒಂದು ಪೇಜ್ ಬರೆದಿದ್ದು ಅವ್ರ ಮುಂದೆ ಇಟ್ಟೆ. ಓಕೆ, ವೆರಿ ಗುಡ್ ಲಕ್ಷ್ಮೀಶ್ ಅಂತ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮುಂಭಾಗದಲ್ಲಿರೋ ಹಿರಿಯರೇ, ಸೊ ಬಹಳಷ್ಟು ಜನ ನನಗಿಂತ ವಯಸ್ಸಿನಲ್ಲಿ ಸೇವಾ ವ್ಯಾಪ್ತಿಯಲ್ಲಿ ದೊಡ್ಡವರಿದ್ದೀರಾ. ಸೊ ನಾನು ಬೇರೆ ಮಾತಾಡುವಂಥದ್ದು ಏನೂ ಇಲ್ಲ ಇಲ್ಲಿ. ಆ್ಯಕ್ಚುಲಿ ಅಮ್ಮ ಮಾತಾಡ್ತಾರೆ ಅಂತಂದು ಅಮ್ಮಂಗೆ ಬಿಟ್ಟಿದ್ದೀನಿ, ನಾನೇನು ಬೇರಾಗಿಲ್ಲ. ಆದ್ರೂ ಮೊಟ್ಟ ಮೊದಲಿಗೆ ನಮ್ಮ ತಂದೆಯವರನ್ನ ಸ್ಮರಣೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮ ಆಯೋಜಿಸಿರೋದಕ್ಕೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲರಿಗೂ ನಮ್ಮ ಕುಟುಂಬದ ಪರವಾಗಿ ವಂದನೆಗಳು. ಎರಡೇ ಎರಡು ಮಾತು. ನಮ್ಮ ತಂದೆಯವ್ರನ್ನ ತಂದೆಯಾಗಿ ನೋಡಿ ಏನು ಹೇಗೆ ಅನ್ನೋದು ಒಂದು ದೃಷ್ಟಿ ಆದರೆ, ಈಗ ಪತ್ರಿಕೆ ಮುನ್ನಡೆಸುವ ಗುರುತರವಾದ ಜವಾಬ್ದಾರಿ ಮೇಲೆ ಪತ್ರಕರ್ತನಾಗಿ ಅವರನ್ನ ನೋಡಿ ಕಲಿಯೋದಕ್ಕೆ ಏನೇನಿದೆ ಅನ್ನೋದು ಸಾಕಷ್ಟಿದ್ರೂ ಒಂದು ಎರಡು ಮೂರು ವಿಷಯಗಳನ್ನ ಪ್ರಸ್ತಾಪಿಸೋಕ್ಕೆ ಇಷ್ಟಪಡ್ತೀನಿ. ಕಾರಣ ನನಗದು ಸಹಾಯವಾಗಿದೆ, ಹಾಗೆ ನಮ್ಮೆಲ್ಲ ಪತ್ರಕರ್ತರ ಮಿತ್ರರಿಗೂ ಆ ಗುಣಗಳು ಸಹಕಾರಿ ಆಗಲಿದೆ ಅನ್ನೋ ನಂಬಿಕೆ, ಭರವಸೆ, ವಿಶ್ವಾಸ ಎಲ್ಲ ಇದೆ. ಆದ್ದರಿಂದಾಗಿ ಎರಡು ಮಾತುಗಳು. ಒಂದು, ನಾನು ನೋಡ್ದಂಗೆ ಅವರು ಸುದ್ದಿ ಯಾವ ಸುದ್ದಿ ಪ್ರಕಟಿಸಬೇಕು, ಯಾವ್ದು ಬೇಡ ಅಂತ ಡಿಸೈಡ್ ಮಾಡೋದ್ರಿಂದ ಹಿಡಿದು ಯಾವುದಕ್ಕೆ ಪ್ರಾಮುಖ್ಯತೆ ಕೊಡಬೇಕು, ಯಾವುದನ್ನ ಒಳಗಡೆ ಪೇಜಲ್ಲಿ ಇಡಬೇಕು, ಯಾವುದನ್ನ ಮುಂದಿನ ಪೇಜಲ್ಲಿ ಇಡಬೇಕು ಅನ್ನೋದ್ರೊಳಗೆ ಇದ್ದ ಕ್ರೈಟೀರಿಯಾ ಆ ಸುದ್ದಿಯಿಂದ ಸಮಾಜಕ್ಕೆ ಎಷ್ಟು ಉಪಕಾರ ಆಗುತ್ತೆ ಅನ್ನೋದು. ಈ ಈ ಒಂದು ಸುದ್ದಿ ಪ್ರಕಟ ಮಾಡೋದ್ರಿಂದ ನಮ್ಮ ಜನಗೆ, ಅದರಲ್ಲೂ ಕೋಲಾರ ಜಿಲ್ಲೆಯ, ಅಂದರೆ ಕೋಲಾರ ಅಂತಂದ್ರೆ ಅವಿಭಜಿತ ಕೋಲಾರ ಜಿಲ್ಲೆಯ ಗ್ರಾಮೀಣ ಜನರಿಗೆ ಈ ಒಂದು ಸುದ್ದಿಯಿಂದ ಎಷ್ಟು ಉಪಯೋಗ.
ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಗೋಪಿನಾಥ್ರವರೇ, ಅಂದರೆ.